ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ದೂರದರ್ಶನದ ನಿರೂಪಕಿ ಡಾಕ್ಟರ್ KS Chaitra ಅವರು ಹೇಳ್ತಾರೆ, ಜನರು ಯಾವುದು ಸುಲಭವೋ ಅದನ್ನೇ ಬಯಸುತ್ತಾರೆ ಅಂತ. ಎಲ್ಲರೂ ಬಯಸುವುದು ಏನು? ನೆಮ್ಮದಿಯನ್ನೇ. ಅದು ಹೇಗೆ ಸಿಗುತ್ತೆ ಅನ್ನೋದನ್ನು ಈಗ ನೋಡೋಣ. ಕಳವಳವ ನೀಗಿಬಿಡು, ತಳಮಳವ ದೂರವಿಡು, ಕಳೆ ತಳ್ಳು ಗಲಭೆ ಗಾಬರಿಯ ಮನದಿಂದ, ಅಲೆದಾಡುತ್ತಿರ ದೀಪ ಕಣ್ಗೆ ಗುರಿ ತಪ್ಪುವುದು, ತಿಳಿ ತಿಳಿವು ಶಾಂತಿಯಲ್ಲಿ ಮಂಕುತಿಮ್ಮ. ಕನ್ನಡದ ಶ್ರೀಮದ್ ಭಗವದ್ಗೀತೆ ಎಂದೇ ಹೆಸರಾದ DVG Gundappa ಅವರ ಮಂಕುತಿಮ್ಮನ ಕಗ್ಗದಲ್ಲಿನ ಈ ಸಾಲುಗಳು ಮಾನವನ ಅಮೂರ್ತ ಮನಸ್ಸಿನ ಡೋಲಾಯಮಾನ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಕನ್ನಡಿಯಲ್ಲಿ ತೋರಿಸಿದ ಹಾಗೆ ಮೂರ್ತ ರೂಪದಲ್ಲಿಯೇ ತೋರಿಸಿಬಿಡುತ್ತೆ. ಅತಿ ಸುಲಭದಲ್ಲಿ ಅರ್ಥವಾಗುವ ಈ ಕಗ್ಗ ನಮ್ಮ ಮನಸ್ಸಿನ ಒಳಗಿರುವ ದೀಪವನ್ನು ಬೆಳಗಿಸುತ್ತೆ. ಹಾಗೆಯೇ ಈ ದೀಪವು ನಮ್ಮ ಮನಸ್ಸನ್ನು ಕಲಕಿಸದೆ ಜೀವನ ಪೂರ್ತವಾಗಿ ಆನಂದಮಯವಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡೇ ಇರುವುದನ್ನು ನಾನು ಈ ಮುಂದೆ ಹೇಳುವ ಸಂಜ್ಞಾಕ್ರಿಯೆಯ ನಿಮ್ಮ ಪ್ರತಿದಿನದ 10 ನಿಮಿಷದ ಅನುಷ್ಠಾನವು ನಿಮ್ಮ ಮನಸ್ಸಿನ ಸ್ಟ್ರೆಸ್, ಪ್ಯಾನಿಕ್, ಕನ್ಫ್ಯೂಷನ್ ಮತ್ತು ಒತ್ತಡಗಳನ್ನು ನಿಗ್ರಹಿಸಿ ನೆಮ್ಮದಿಯನ್ನು ತರುತ್ತೆ. ಅಲೆದಾಡುತ್ತಿರ ದೀಪ ಕಣ್ಗೆ ಗುರಿ ತಪ್ಪುವುದು ಅಂತಾರೆ ಗುಂಡಪ್ಪನವರು. ಸಣ್ಣಗೆ ಕಣ್ಣಿಗೆ ಹರುಷ ತರುವ ದೀಪ ಗಾಳಿ ಭೋರನೆ ತೊಯ್ದಾಡುತ್ತಿರುವಾಗ ಮಾತ್ರ ದೀಪ ಓಲಾಡುತ್ತೆ ಅಲ್ವಾ, ಓಡಾಡುತ್ತೆ, ಅಲುಗಾಡುತ್ತೆ ಅಲ್ವಾ. ಆದರೆ ನಮ್ಮ ಮನಸ್ಸು ಎಂಬುದು ಗಾಳಿ ಇರಲಿ ಇಲ್ಲದಿರಲಿ ಯಾವಾಗಲೂ ತೊಯ್ದಾಡುತ್ತಲೇ ಇರುತ್ತೆ, ಹೌದಾ? ಆ ಮನಸ್ಸು ಎಲ್ಲಿ ತೊಯ್ದಾಡುತ್ತಿರುತ್ತೆ? ಆ ಮನಸ್ಸು ಹೊರ ಪ್ರಪಂಚದಲ್ಲಿ ತೊಯ್ದಾಡುವುದಕ್ಕಿಂತ ಅದಕ್ಕಿಂತ ವಿಶಾಲವಾದ ಮನಸ್ಸಿನ ಒಳಗೆ ತೊಯ್ದಾಡುತ್ತಿರುತ್ತೆ. ಹಾಗಾದರೆ ಮನಸ್ಸಿನಲ್ಲಿ ತೊಯ್ದಾಡುವುದಕ್ಕೆ ಜಾಗ ಇದೆಯಾ? ಸ್ಪೇಸ್ಮೆಂಟ್ ಇದೆಯಾ? ಸ್ಪೇಸ್ ಇದೆಯಾ? ಅವಕಾಶ ಇದೆಯಾ? ಬೇಕಾದಷ್ಟು ಜಾಗವಿದೆ. ಅಂದರೆ ಸಾಗರದಷ್ಟು ಸ್ಪೇಸ್ ಇದೆ, ಸ್ಪೇಸ್ನಷ್ಟು ಸ್ಪೇಸ್ ಇದೆ ಈ ಮನಸ್ಸಿನ ಒಳಗೆ. ಶ್ರೀಕೃಷ್ಣ ತನ್ನ ಶ್ರೀಮದ್ ಭಗವದ್ಗೀತೆಯ 2ನೇ ಅಧ್ಯಾಯ ಸಾಂಖ್ಯಯೋಗದಲ್ಲಿನ 67ನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾನೆ: ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನುವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿವಾಂಭಸಿ. ಸಮುದ್ರದಲ್ಲಿ ನೀರಿನ ಮೇಲೆ ಚಲಿಸುವ ದೋಣಿಯನ್ನು ಗಾಳಿಯಿಂದ ಉಂಟಾಗುವ ಅನೇಕ ಅಲೆಗಳು ತಳ್ಳಿಕೊಂಡು ಹೇಗೆ ಗುರಿ ತಪ್ಪಿಸುತ್ತದೋ ಹಾಗೆಯೇ ವಿಷಯಗಳಲ್ಲಿ ಪ್ರವೃತ್ತರಾದವರ, ಅಂದರೆ ನಮ್ಮ ಮನಸ್ಸಿನ ಒಳಗಿನ ವಿಷಯಗಳು ಅಂದರೆ ಇಂದ್ರಿಯಗಳ ಆಸೆಗಳು. ಆ ಆಸೆಗಳು ಸಾಧನಹೀನ ಪುರುಷನ ಬುದ್ಧಿಯನ್ನು ಆವೃತಗೊಳಿಸುತ್ತದೆ.
ಆವೃತಗೊಳಿಸಿಕೊಳ್ಳುತ್ತದೆ. ಇಲ್ಲಿ ನಾವೇನು ನೋಡಬೇಕು? ಈ ಶ್ಲೋಕದ ಅರ್ಥದಂತೆಯೇ ಮನಸ್ಸು ತನ್ನೊಳಗಿನ ರಾಕ್ಷಸಾಕಾರವಾದ ಅಲೆಗಳಂತಹ ಅಮೂರ್ತ ವಸ್ತುಗಳು ಬುದ್ಧಿಯನ್ನು ಆವರಿಸಿಕೊಂಡು ಬುದ್ಧಿಹೀನನನ್ನಾಗಿ ದಾರಿ ತಪ್ಪಿಸುತ್ತವೆ. ಇಲ್ಲಿ ಸಾಧನಾಹೀನ ಪುರುಷ ಅಂತ ಒಂದು ವಾಕ್ಯ ಬಂತಲ್ಲ, ಅದು ಏನು? ಸಾಗರದಂತಹ ವಿಶಾಲವಾದ ನಮ್ಮ ಮನಸ್ಸಿನ ಒಳಗಣ ದುಷ್ಟ ಅಲೆಗಳನ್ನು ಮನೋಬಲದಿಂದ ನಿಗ್ರಹಿಸದೆ ಆ ಅಲೆಗಳ ಸೆಳೆತಕ್ಕೆ ಸಿಕ್ಕಿ ಹಾಕಿಕೊಂಡಿರುವುದೇ ಇರೋದೇ ಯಾವುದು ಅನ್ನೋದನ್ನು ನೋಡೋಣ ಈಗ ಸಹೃದಯರೇ. ಹಾಗಾದರೆ ನಮ್ಮ ಮನಸ್ಸು ಯಾವ ಯಾವ ಸಂಗತಿಗಳಿಗೆ ಸ್ಪೇಸ್ ಒದಗಿಸಿಕೊಟ್ಟಿರುತ್ತೆ? ಮಕ್ಕಳ ಮನಸ್ಸಿನಲ್ಲಿ ಉತ್ಸಾಹಕ್ಕೆ ಮಾತ್ರ ಜಾಗದ ಅವಕಾಶ, ಹೌದಾ? ಮುಂದೆ ಆ ಮನಸ್ಸೇ ತನ್ನನ್ನೇ ವಿಸ್ತಾರ ಮಾಡಿಕೊಳ್ಳುತ್ತಾ ಚಿತ್ತವೃತ್ತಿ ಅನ್ನುವ ದೊಡ್ಡ ಸಮುದ್ರವನ್ನೇ ಸೃಷ್ಟಿ ಮಾಡಿಕೊಳ್ಳುತ್ತಾ ಬರುತ್ತೆ. ಆ ಸಮುದ್ರದಲ್ಲಿ ಯಾವ ಯಾವ ದೊಡ್ಡ ದೊಡ್ಡ ಅಲೆಗಳು ಭೋರ್ಗರೆಯುತ್ತವೆ ಅನ್ನೋದನ್ನು ನಿಮಗೆ ಗೊತ್ತೇನು? ಅಂತಹ ಮನಸ್ಸಿನ ಅಲೆಗಳನ್ನೇ ಈಗ ಹೆಸರಿಸ್ತೀನಿ, ಕೇಳಿ ಸ್ನೇಹಿತರೆ. ಪ್ರಮಾಣ ಅನುಮಾನ ವಿಪರ್ಯಯ ವಿಕಲ್ಪ, ನಿದ್ರಾ ಸ್ಮೃತಿ ಅವಿದ್ಯಾ ಅಸ್ಮಿತ, ವೀತರಾಗದ್ವೇಷ ಅಭಿನಿವೇಶ, ವ್ಯಾಧಿಸ್ತ್ಯಾನ ಸಂಶಯ ಪ್ರಮಾದ, ಆಲಸ್ಯ ಅವಿರತಿ ಭ್ರಾಂತ ದರ್ಶನ, ಅಲಬ್ಧ ಭೂಮಿಕತ್ವ ಅನವಸ್ಥಿತತ್ವ, ದುಃಖ ದೌರ್ಮನಸ್ಯ ಅಂಗಮೇಜಯತ್ವ, ಚಂಚಲಿತ ಶ್ವಾಸ ಪ್ರಶ್ವಾಸ, ಮೈತ್ರಿ ಕರುಣಾ ಮುದಿತಾ ಸಂತೋಷ ಉಪೇಕ್ಷೆ. ಇವು ಮನಸ್ಸಿನ ಸ್ವರೂಪಗಳೇ ಆಗಿರುತ್ತವೆ. ಈ 31 ಸ್ವರೂಪದ ಮನಸ್ಸನ್ನು ಕೂಡ ಇವುಗಳನ್ನು ವಿಶ್ಲೇಷಿಸುವುದು ಮತ್ತು ಅವುಗಳ ವ್ಯಾಕುಲತೆಗಳನ್ನು ಕಳೆದು ನೆಮ್ಮದಿಯ ಮನಸ್ಸನ್ನು, ಅಂದರೆ ತಿಳಿಗೊಳದ ತಾವರೆಯಂತಹ ಮನಸ್ಸನ್ನು ಇಟ್ಟುಕೊಳ್ಳುವುದನ್ನು ಮುಂದಿನ ಸಂಚಿಕೆಗಳಲ್ಲಿ ಚರ್ಚಿಸುತ್ತಲೇ ಇರೋಣ ಮಾನ್ಯರೇ. ಈ ಎಲ್ಲ ಸ್ವರೂಪದ ಮನಸ್ಸನ್ನು ಒಂದು ಹಿಡಿತಕ್ಕೆ ತಂದುಕೊಳ್ಳುವುದಕ್ಕೆ ಎಷ್ಟು ಕಷ್ಟ ಅನ್ನುವುದನ್ನು ಮತ್ತು ಅದಕ್ಕೆ ಸ್ಪಷ್ಟವಾದ ಅತ್ಯಂತ ನಿಖರವಾದ ಪರಮಾತ್ಮನ ಸನ್ನಿಹಿತಕ್ಕೆ ತಕ್ಕುದಾದ ಉತ್ತರವನ್ನು ಕಠೋಪನಿಷತ್ತು ತನ್ನ ಅಧ್ಯಾಯ ವಲ್ಲಿ 2, ಅಧ್ಯಾಯ 1 ವಲ್ಲಿ 2 ಮಂತ್ರ 23ರಲ್ಲಿ ಹೀಗೆ ಹೇಳುತ್ತೆ. ಅಂದರೆ ನಮ್ಮ ಮನಸ್ಸನ್ನು ಯಾವಾಗಲೂ ದೇವರ ಹತ್ತಿರವೇ ಇಟ್ಟುಕೊಂಡಿರುವುದು, ಅಂದರೆ ದೇವರ ಮುಂದೆ ಇಟ್ಟುಕೊಂಡಿರುವುದು, ಹಾಗೆ ಇಟ್ಟುಕೊಂಡೇ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಾ ಇರುವುದು. ನಾಯಮಾತ್ಮ ಪ್ರವಚನೇನ ಲಭ್ಯೋ ನ ಮೇಧಯ ನ ಬಹುನಾ ಶ್ರುತೇನ ಯಮೇನೈತಶೃಣುತೆ ತೇನ ಲಭ್ಯಃ ತಸ್ಯೇಷ ಆತ್ಮ ವಿವೃಣುತೆ ತನೂಂ ಸ್ವಾಂ.
ಆತ್ಮಸಾಕ್ಷಾತ್ಕಾರವೆಂಬುದು ಕರ್ತವ್ಯ ನಿರತರಾಗಿಯೇ ಆನಂದದ ಜೀವನವನ್ನು ನಡೆಸುವುದು. ಅಧ್ಯಯನದಿಂದ, ಶಿಕ್ಷಣದಿಂದ, ಬುದ್ಧಿವಂತಿಕೆಯಿಂದ, ಅಪರಿಮಿತ ಕೇಳುವಿಕೆಯಿಂದ ಕೂಡ ಸಾಧ್ಯವಿಲ್ಲ. ಆದರೆ ಆತನನ್ನೇ, ಅಂದರೆ ಆತ್ಮನನ್ನೇ, ಅಂದರೆ ದೇವರನ್ನೇ, ನಮ್ಮ ಆತ್ಮವನ್ನೇ ಅರಸಿದರೆ ಮಾತ್ರ, ಅಂದರೆ ಹುಡುಕಿದರೆ ಮಾತ್ರ, ಅವನನ್ನೇ ಅರಸಿದರೆ, ಅವನನ್ನೇ ಹುಡುಕಿದರೆ ಮಾತ್ರ, ನಮ್ಮ ಆತ್ಮವನ್ನೇ ನಿರೂಕಿಸಿದರೆ ಮಾತ್ರ ಆತ್ಮಾನಂದ ದೊರಕುವುದು. ಅದೇ ಜೀವನವನ್ನು ಹಸನುಗೊಳಿಸುವುದು. ಇದನ್ನು ಯಾರು ಬೇಕಾದರೂ ದೊರಕಿಸಿಕೊಳ್ಳಬಹುದು. ಅವರೇ ಇವರು ಅಂತಿಲ್ಲ, ಸನ್ಯಾಸಿಗಳು ಅಂತ ಇಲ್ಲ, ಮಠದ ಮಠಾಧೀಶ್ವರರು ಹಾಗೆ ಅವಧೂತರು ಅಂತ ಇಲ್ಲ. ಅವರವರು ಆ ಕೆಲಸಗಳನ್ನು ಅವರು ಜೀವನ ಪೂರ್ತ ಮಾಡಿಕೊಂಡೇ ಇರ್ತಾರೆ. ಹಾಗೆ ನಾವು ಕೂಡ ಜೀವನ ಪೂರ್ತ ಕೇವಲ ದಿನಕ್ಕೆ ಪ್ರತಿದಿನ 10 ನಿಮಿಷ ಮಾಡಿಕೊಂಡರೆ ಅವಧೂತರ ಹಾಗೆ ನಾವು ನಮ್ಮ ದೇಹವನ್ನು ಪ್ರಕಾಶಿಸಿಕೊಳ್ಳಬಹುದು, ನಮ್ಮ ಮನಸ್ಸನ್ನು ಪ್ರಕಾಶಿಸಿಕೊಳ್ಳಬಹುದು. ಜನರು ಯಾವುದು ಸುಲಭವೋ ಅದನ್ನೇ ಬಯಸುತ್ತಾರೆ, ಅದು ನಿಜವೇ. ಆದರೆ ಸ್ವಸ್ಥ ಜೀವನಕ್ಕೆ, ಸ್ವಾಸ್ಥ್ಯ ಜೀವನಕ್ಕೆ ಯಾವುದು ಬೇಕು? ಅದೇ ನೆಮ್ಮದಿ, ಸ್ಟ್ರೆಸ್ ಲೆಸ್ ಲೈಫ್. ಎಲ್ಲ ಜನಗಳು ಅದನ್ನೇ ಹುಡುಕುತ್ತಾ ಹೈರಾಣಾಗಿಯೇ ಇರ್ತಾರೆ ಅಲ್ವಾ? ಈಗ ಒಬ್ಬ ರಥಿಕನು ರಥದ ಕುದುರೆಗಳನ್ನು ಹೇಗೆ ತನ್ನ ಎಡದ ಕೈಯಲ್ಲಿನ ಚುಬುಕನ್ನು ಅಂದರೆ ಹೇಗೆ ಹಗ್ಗವನ್ನು ಹಿಡಿದು ಬಲಗೈನ ಚಾಟಿಯಿಂದ ಆ ಕುದುರೆಗಳನ್ನು ಹೇಗೆ ನಿಯಂತ್ರಿಸುತ್ತಾನೋ ಹಾಗೆಯೇ ನಮ್ಮ ಮನಸ್ಸನ್ನು ನಿಗ್ರಹಿಸಲು ಈಗ ರೈಟ್ now, ಪ್ರಸ್ತುತವಾಗಿ ಈಗ ಮಾತ್ರ ಈ ಎಲ್ಲ 31 ವಿಧದ ಮನಸ್ಸನ್ನು ಹೇಗೆ ಇನ್ಸ್ಟ್ಯಾಂಟ್ ಆಗಿ, ಅಂದರೆ ಸುಲಭವಾಗಿ ಹಿಡಿದಿಟ್ಟುಕೊಳ್ಳುವುದು, ಅದು ಕೇವಲ 10 ನಿಮಿಷದ, ಪ್ರತಿ ನಿಮಿಷದ, ಅಂದರೆ ಪ್ರತಿದಿನದ 10 ನಿಮಿಷ ಮಾತ್ರವಾಗಿ ಅನ್ನೋದನ್ನು ಅತಿ ಸುಲಭ ಮಾತ್ರವಾಗಿ ಈಗ ನೋಡಿಕೊಳ್ಳೋಣ. ಮತ್ತೆ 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 ಮುಂದಿನ ನನ್ನ ವಿಡಿಯೋ ಸಂಚಿಕೆಗಳಲ್ಲಿ ಆ 31 ಮನಸ್ಸಿನ ಪ್ರಕಾರದ ಪ್ರಹಾರಗಳನ್ನು ನಿವಾರಿಸಿಕೊಳ್ಳೋದು ಅಂತಲೂ ನೋಡ್ಕೊಳ್ತಾ ಹೋಗೋಣ. ಈಗ 10 ನಿಮಿಷ ಯೋಗ ಮ್ಯಾಟ್ ಅನ್ನೋ ಜಮಖಾನವನ್ನು ಹಾಸಿಕೊಂಡು ಕೂತ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿಕೊಂಡು ನಿಮ್ಮ ಮನಸ್ಸನ್ನು ನಿಮ್ಮ ಭ್ರೂಮಧ್ಯಕ್ಕೆ ಇಟ್ಟುಕೊಳ್ಳಿ. ಅಂದರೆ ನಿಮ್ಮ ಅಂತರ್ಚಕ್ಷುವನ್ನು ನಿಮ್ಮ ಭ್ರೂಮಧ್ಯಕ್ಕೆ ಇಟ್ಟುಕೊಳ್ಳಿ. ನಿಮ್ಮ ಮನಸ್ಸಿಗೆ ಹೇಳಿಕೊಳ್ಳಿ, ನೀನು ಈಗ ನನ್ನ ಇಷ್ಟ ದೇವರನ್ನು ಕರೆದುಕೊಂಡು ಬಾ. ಎಲ್ಲರಿಗೂ ಇಷ್ಟವಾದ ದೇವರು ಇದ್ದೇ ಇರುತ್ತೆ, ಆದರೆ ನಾವು ಗಮನಿಸಿರೋಲ್ಲ, ಯಾರೂ ಗಮನಿಸಿಕೊಂಡಿರೋಲ್ಲ. ಈಗ ಆ ನಿಮ್ಮ ಇಷ್ಟ ದೇವರನ್ನೇ ನೋಡುತ್ತಾ ಇರಿ, ಆಗಲೇ ನಿಮ್ಮ ಮನಸ್ಸು ಕರ್ಕೊಂಡು ಬಂದುಬಿಟ್ಟಿರುತ್ತೆ. ಈಗ ಆ ದೇವರನ್ನೇ ನೋಡುತ್ತಾ ಇರಿ, ಅದೇ ಸಾಕಾರ ಧ್ಯಾನ ಆಗೋದು. ಈಗ ನಿಮ್ಮ ದೇವರ ಎದುರಿಗೆ ನೀವೇ ಕುಳಿತುಕೊಂಡು ನಿಮ್ಮ ಪಕ್ಕದಲ್ಲಿ ಬುಟ್ಟಿಯಲ್ಲಿರುವ ಆಭರಣಗಳನ್ನು ದೇವರಿಗೆ ತೊಡಿಸುವ ಸಮಯ. ಅಂದರೆ ಬಹಳ ಇಷ್ಟವಾಗಿ, ಬಹಳ ಸಂತೋಷವಾಗಿ, ಬಹಳ ನೆಮ್ಮದಿಯಿಂದ, ಬಹಳ ಆನಂದದಿಂದ ಆ ದೇವರನ್ನೇ ನಿಮ್ಮ ಇಷ್ಟವಾದ, ತುಂಬ ಇಷ್ಟವಾದ ದೇವರನ್ನು ಅದರ ನೀವು ಕೂರಿಸಿಕೊಂಡು ಅದಕ್ಕೆ ಒಂದು ಕಮಲವನ್ನು ಸೃಷ್ಟಿ ಮಾಡಿಕೊಂಡು ಅದರ ಮೇಲೆ ನೀವು ಆ ದೇವರನ್ನು ಕೂರಿಸಿಕೊಂಡು ಅದರ ಎದುರಿಗೆ ನೀವು ಕುಳಿತುಕೊಳ್ಳೋದು ಬಹಳ ಖುಷಿಯಿಂದ. ಈಗ ಬಂಗಾರದ ಕಿರೀಟವನ್ನು ತೆಗೆದುಕೊಂಡು ಆ ದೇವರಿಗೆ ಶಿರೋಧಾರ ಮಾಡಿ, ಕೈಗೆ ಬಂಗಾರದ ಬಳೆಗಳನ್ನು ತೊಡಿಸಿ, ಪಟ್ಟೆ ಪೀತಾಂಬರದ ಸೀರೆಯನ್ನೋ ಪಂಚೆಯನ್ನೋ ಉಡಿಸಿ. ಇದು ಹೇಗೆ ಅಂದರೆ, ಪುರಾಣದ ಕಾಲದಲ್ಲಿ ಅತ್ರಿ ಮುನಿಗಳ ಧರ್ಮಪತ್ನಿ ಅನಸೂಯಾದೇವಿ, ಆ ದೇವಿಯು ನಿರ್ವಸ್ತ್ರರಾದ ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಉಣಬಡಿಸಿದ ಹಾಗೆ. ಒಮ್ಮೆ ಪತಿವ್ರತೆಯಾದ ಅನಸೂಯಾದೇವಿಗೆ ಮನಸ್ಸಾಯಿತಂತೆ ತ್ರಿಮೂರ್ತಿಗಳಿಗೆ ಕ್ಷೀರವನ್ನು ಕುಡಿಸಬೇಕು ಅಂತ. ಆಗ ಈ ಅನಸೂಯಾದೇವಿಯನ್ನು ಪರೀಕ್ಷಿಸಬೇಕೆಂದು ದೇವಋಷಿ ನಾರದರು ಒಂದು ಕರಾರನ್ನು ಹಾಕಿದರು. ಏನದು? ತ್ರಿಮೂರ್ತಿಗಳಿಗೆ ನಿರ್ವಸ್ತ್ರರಾಗಿ ಮಾಡಿ ಹಾಲು ಕುಡಿಸಬೇಕು ಅಂತ. ಒಪ್ಪಿದಳು ಮಹಾತಾಯಿ ಮಹಾಪತಿವ್ರತೆಯಾದ ಅನಸೂಯಾದೇವಿ. ತ್ರಿಮೂರ್ತಿಗಳನ್ನು ತನ್ನ ತಪಶಕ್ತಿಯಿಂದ ಹಾಲು ಹಸುಳೆಗಳನ್ನಾಗಿ ಮಾಡಿಬಿಟ್ಟಳಂತೆ. ದುಂಡಗೆ ಬರಿಮೈ ಮಾಡಿಕೊಂಡ ಕಂದ ಮಗಳಿಗೆ ಹಾಲೂಡಿಸಿದಳಂತೆ ದೇವಿ. ನಾವು ಹೀಗೆ ನಮ್ಮ ಭಗವಂತನಿಗೆ ಸೀರೆ ಅಥವಾ ಪಂಚೆಯನ್ನು ಉಡಿಸೋದು. ಈಗ ನಿಮಗಿಷ್ಟವಾದ ಸಮಸ್ತ ಆಭರಣಗಳನ್ನು ಸಮಾಧಾನದಿಂದ ನಿಮಗೆ ನಿಮ್ಮ ದೇವರಿಗೆ ಉಡಿಸಿ ತೊಡಿಸಿ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತ ನಿಮಗೆ ನೀವು ಮತ್ತೆ ನಿಮ್ಮ ದೇವರು ಮಾತ್ರ ಕಾಣುತ್ತೆ. ಬಹಳ ಸಂತೋಷವಾಗುತ್ತೆ. ನಿಮ್ಮನ್ನೇ ನೋಡುತ್ತಿರುವ ನಿಮ್ಮ ದೇವರು ನಗುತ್ತಲೇ ಇರ್ತಾನೆ. ಜೀವನವೇ ಧನ್ಯ ಅನ್ನಿಸುತ್ತೆ. ಅಲ್ಲಿಗೆ 10 ನಿಮಿಷ ಆಗಿಬಿಡುತ್ತೆ. ಅಂತೆಯೇ ನಿಮ್ಮ ಮನಸ್ಸು ನೆಮ್ಮದಿಯ ಮೊದಲ ಮೆಟ್ಟಿಲನ್ನು ಹತ್ತಿ ಆಗಿರುತ್ತೆ ಕೂಡ. ಪ್ರತಿದಿನವೂ 10 ನಿಮಿಷ ಹೀಗೆ ಮಾಡಿಕೊಳ್ಳಿ, ನೆಮ್ಮದಿಯನ್ನು ತಂದುಕೊಳ್ಳುತ್ತೀರಿ, ಆರೋಗ್ಯವಾಗಿರಿ. ನಮಸ್ಕಾರ ಸನ್ಮಿತ್ರರೇ, ನಾನು ಹೇಳಿದ ಈ ಸಂಜ್ಞಾಕ್ರಿಯೆಯನ್ನು 10 ನಿಮಿಷ ಮಾತ್ರ ಪ್ರತಿದಿನವೂ ಮಾಡಿಕೊಳ್ಳಿ. ನಾನು ಈಗ ಹೇಳಿದನ್ನು ಅಂದರೆ ಈ ಪ್ರತಿದಿನವೂ ಇದನ್ನು ಇಟ್ಟುಕೊಂಡು ಅದು ಪ್ರತಿದಿನವೂ ಇದನ್ನೇ ಅನುಸರಿಸಿ ಮಾಡಿಕೊಳ್ಳಿ. ಆರೋಗ್ಯವಾಗಿರಿ, ನೆಮ್ಮದಿಯನ್ನು ತಂದುಕೊಳ್ಳುತ್ತಾ ಇರಿ. ನಮಸ್ಕಾರ ಸನ್ಮಿತ್ರರೇ. ಆದ್ದರಿಂದ ನಿಮ್ಮ ಮನಸ್ಸನ್ನು ನೀವೇ ಅರಿತುಕೊಳ್ಳೋದಕ್ಕೆ, ನಿಮ್ಮ ಗೊಂದಲದ ಮನಸ್ಸನ್ನು ನಿಗ್ರಹ ಮಾಡಿಕೊಂಡು ಜೀವಮಾನದವರೆಗೂ ನೆಮ್ಮದಿಯನ್ನು ಹೇಗೆ ಪಡೆದುಕೊಳ್ಳುವುದು ಅನ್ನೋದಕ್ಕೆ ನನ್ನ ಮುಂದಿನ ವಿಡಿಯೋ ಸಂಚಿಕೆಗಳನ್ನು ನೋಡ್ತಾ ಇರಿ. ನಿಮ್ಮ ನೆಮ್ಮದಿಯನ್ನು ನೀವೇ ತಂದುಕೊಳ್ಳುವುದಕ್ಕೆ ನಿಮ್ಮದೇ ಕರ್ತವ್ಯ ಆಗಿರುತ್ತೆ. ನಮಸ್ಕಾರ.